ಒಂದು ಹಳ್ಳಿಯ ಹತ್ತಿರ ಒಂದು ಅರಣ್ಯವಿತ್ತು. ಆ ಅರಣ್ಯದಲ್ಲಿ ಸುಂದರವಾದ ಚಂದನ ಮರವೊಂದು ಬೆಳೆದಿತ್ತು. ಆ ಮರವನ್ನು ಅರಣ್ಯದ ಎಲ್ಲ ಪ್ರಾಣಿಗಳು, ಮೃಗಗಳು, ಸಣ್ಣ ಕೀಟಗಳು ಬಹಳ ಪ್ರೀತಿಸುತ್ತಿದ್ದವು. ಅದೇ ಅರಣ್ಯದಲ್ಲಿ ಚಿಕ್ಕ ನರಿ, ಒಂದು ಕಾಗೆ ಮತ್ತು ಚಿನ್ನದ ಬಣ್ಣದ ಹಂದಿ ಇದ್ದವು. ಇವರು ಒಟ್ಟಿಗೆ ಗೆಳೆಯರು. ಪ್ರತಿದಿನವೂ ಚಂದನ ಮರದ ಕೆಳಗೆ ಬಂದು ಆಟವಾಡುತ್ತಿದ್ದರು, ಹಾಡು ಹಾಡುತ್ತಿದ್ದರು, ಹಾಸ್ಯ ಮಾಡುತ್ತಿದ್ದರು. ಒಂದು ದಿನ ಚಿಕ್ಕ ನರಿ ಹೇಳಿತು, ನಮ್ಮ ತಂದೆ ಎಂದರೆ ಈ ಚಂದನದ ಮರ. ಏಕೆಂದರೆ ಈ ಮರದಿಂದ ಹವೆಯಿಂದ ಶೀತ ಲಭಿಸುತ್ತದೆ, ಹೂವಿನ ಸುಗಂಧ ಕೂಡಿ ಬರುತ್ತದೆ. ಹಾಗೆ ಕಾಗೆ ಕೂಡ ಓದುತ್ತಿತ್ತಂತೆ, ಹೌದು, ಈ ಮರ ಎಲ್ಲರಿಗೂ ನೆರವಾಗುತ್ತಿದೆ. ನಾನು ಏನು ಮಾಡಬಹುದು ಅದು ಮರಕ್ಕೆ ಸಹಾಯ ಮಾಡಲು ಎಂದು ಕೇಳಿತು. ಹಂದಿ ಹೇಳಿತು, ನಾವು ಪ್ರತಿದಿನ ಮರದ ಕೆಳಗೆ ಒಗ್ಗೂಡಿ ಬೇರೆಲ್ಲ ಬೆಳೆದ ಕಟ್ಟಾಳು ಮರಗಳನ್ನು ತೆಗೆದುಹಾಕೋಣ. ಇದರಿಂದ ಚಂದನ ಮರಕ್ಕೆ ಹೆಚ್ಚು ಬೆಳಕು ಸಿಗುತ್ತದೆ. ಮೂರು ಗೆಳೆಯರು ಅದಂತೆ ನಿರ್ಧಾರ ಮಾಡಿಕೊಂಡರು. ಪ್ರತಿದಿನ ಬೆಳಗ್ಗೆ ಎದ್ದು ಹಂದಿ ಮಣ್ಣಿನಲ್ಲಿ ಓಡುತ್ತಿತ್ತು. ನರಿ ಹೂವಿನ ಸೊಂಪಾದ ಗಿಡವನ್ನು ಬೇರ್ಪಡಿಸುತ್ತಿದ್ದ. ಕಾಗೆ ಮರದ ಎಲೆಗಳನ್ನು ತೆಗೆದು ಸ್ವಚ್ಛಗೊಳಿಸುತ್ತಿದ್ದ. ಕಾಲ ಕಳೆದಂತೆ ಚಂದನ ಮರ ಇನ್ನೂ ದಪ್ಪವಾಗಿ ಬೆಳೆಯಿತು. ಹೂವುಗಳು ಹೆಚ್ಚಿನ ಸುಗಂಧ ಹೊರಹಾಕಲಾರಂಭಿಸಿದವು. ಅರಣ್ಯದ ಇತರ ಪ್ರಾಣಿಗಳೂ ಕೂಡ ಓಡುತ್ತಾ ಆ ಚಂದನ ಮರ, ನೀನು ತುಂಬ ಚೆನ್ನಾಗಿ ಬೆಳೆದಿದ್ದೀಯ ಎಂದು ಹೊಗಳತೊಡಗಿದವು. ಒಂದು ದಿನ ಒಂದು ಹಳೆಯ ಆನೆ ಅರಣ್ಯದಲ್ಲಿ ತಿರುಗುತ್ತಾ ಅಲ್ಲಿಗೆ ಬಂತು. ಆನೆ ಅರಣ್ಯವನ್ನು ನೋಡಿದ ಕೂಡಲೇ, ಅಯ್ಯೋ, ಈ ಮರದಿಂದ ಚೆನ್ನಾದ ಛಾಯೆ ಬರುತ್ತಿದೆ, ಸುಗಂಧ ಬರುತ್ತಿದೆ, ನಾನು ಇಲ್ಲಿ ಕೂಡ ವಿಶ್ರಾಂತನಾಗುತ್ತೇನೆ ಎಂದು ಹೇಳಿತು. ಆನೆ ಮರದ ಕೆಳಗೆ ಕುಳಿತುಕೊಂಡಿತು. ಮರ ತನ್ನ ಬಣ್ಣ ಮತ್ತು ಸುಗಂಧವನ್ನು ಆನೆಗೆ ಹಂಚಿತು. ಆನೆ ಸಂತೋಷದಿಂದ, ನಿಮ್ಮ ಪ್ರಯತ್ನದಿಂದ ಈ ಮರ ಹೀಗೆ ಬೆಳೆದಿದೆ, ನೀವು ಮೂವರು ತುಂಬ ದೊಡ್ಡ ಹೃದಯವಂತರು ಎಂದು ಸ್ನೇಹಿತರನ್ನು ಮೆಚ್ಚಿತು. ಮೂರು ಗೆಳೆಯರು ತಮ್ಮ ಕೆಲಸವನ್ನು ನಿಷ್ಠೆಯಿಂದ ಮಾಡಿದುದರಿಂದ ಅರಣ್ಯವು ಸುಂದರವಾಗಿ ಕಂಗೊಳಿಸುತ್ತಿತ್ತು. ಮಾವಿನ ಮರದ ಹೂವಿನ ವಾಸನೆ ದೂರದ ಹಳ್ಳಿಗೂ ಹೋಗುತ್ತಿತ್ತು. ಆ ದಿನದಿಂದ ಎಲ್ಲ ಪ್ರಾಣಿಗಳು ಸ್ನೇಹ, ಸಹಕಾರ ಮತ್ತು ಶ್ರಮದ ಮಹತ್ವವನ್ನು ಕಲಿತುಕೊಂಡವು. ಮೂವರು ಗೆಳೆಯರು ಎಲ್ಲರಿಗೂ ಉದಾಹರಣೆಯಾಗಿ ಉಳಿದವು.